ರಾತ್ರಿ ಊಟ ಮಾಡಲ್ಲ.
ಅಯ್ಯಪ್ಪ,
ಲೈಫಲ್ಲಿ ಇನ್ಮೇಲೆ ಪಿಜ್ಜಾ ಅಂತ ಹೆಸರಿತ್ತಲ್ಲ ನಾನು.
ಯಾಕ್ರಿ ಅಲ್ಲಾಡೋದ್ರಿ?
Hey guys, welcome back to my channel. ಏನಪ್ಪ ಅಂದರೆ 1000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಆ ಖುಷಿಗೆ ನಾವಿವತ್ತು ಈಟಿಂಗ್ ಪಿಜ್ಜಾ ಚಾಲೆಂಜ್ನ ಮಾಡ್ತಾಯಿದ್ದೀವಿ. ಸೊ 4 ಪಿಜ್ಜಾ ತರಿಸಿದ್ದೀವಿ, ಈಕ್ವಲ್ ಆಗಿ ಪಿಜ್ಜಾನ ತರಿಸಿದ್ದೀನಿ. ನಾನಿವತ್ತು ಸಚಿನ ಕೂರಿಸ್ಕೊಂಡು ಈ ಚಾಲೆಂಜ್ನ ಮಾಡ್ತಾಯಿದ್ದೀನಿ. ಯಾರು ಇದರಲ್ಲಿ ವಿನ್ ಆಗ್ತಾರೆ ಅವ್ರಿಗೆ 500 rupees prize, cash prize, ಓಕೆನಾ?
ಸೊ ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ,
ಮುಖ ಕಾಣಿಸ್ತಾ ಇಲ್ಲ, ಸ್ಟ್ರೇಟಾಗಿ ಕೂರಿಸು.
ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಏನಂತಂದರೆ ಚೆನ್ನಾಗಿ ತಿಂತೀನಿ ನಾನು ಸಿಕ್ಕಾಪಟ್ಟೆ ಫುಡಿ, ಅದು ಇದು ಅಂತ ಏನಿಲ್ಲ, ಸಿಕ್ಕಿದ್ದೆಲ್ಲ ತಿಂತೀನಿ.
ನಂದು ಅದೇ ಪ್ರಾಬ್ಲಮ್ಮು, ಅವ್ನು ಚೆನ್ನಾಗಿ ತಿಂತಾನೆ, ಬಟ್ ನನಗೆ ಫಾಸ್ಟಾಗಿ ತಿನ್ನೋಕ್ಕೆ ಬರಲ್ಲ.
Let's bang it.
ನೋಡೋಣ ಈ ಚಾಲೆಂಜಲ್ಲಿ ಯಾರು ಫಸ್ಟ್ ವಿನ್ ಆಗ್ತಾರೆ ಅಂತ. ಇವಾಗ ನಾನು 4 ಪಿಜ್ಜಾ ಆರ್ಡ್ರ್ ಮಾಡಿದ್ದೀನಿ. Let's open.
So see, this is my pizza.
Guys, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹೀಗೆ ಇಷ್ಟು ದಿನ ಹೇಗೆ ಸಪೋರ್ಟ್ ಮಾಡಿದ್ರಿ, ಮುಂದೆನೂ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ನಮ್ಮ ಚಾಲೆಂಜ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಚಿಯರ್ಸ್. ತಣ್ಣಗಾಗೋಯ್ತು ಪಿಜ್ಜಾ.
ಫ್ರೆಂಡ್ಸ್, ಏನು ಗೊತ್ತಾ, ಇಲ್ಲಿ ಸ್ವಲ್ಪ ಏನು ಲೈಟಿಂಗ್ದು ಪ್ರಾಬ್ಲಮ್ ಇದೆ. ಸೊ ಹಾಗಾಗಿ ನಿಮಗೆ ಕ್ಲಾರಿಟಿ ಸಿಗ್ತಾ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಚಿಲ್ಲಿ ಫ್ಲೇಕ್ಸ್ ಹಾಕೋತಾ ಇದ್ದೀನಿ ನಾನು. ಚಿಲ್ಲಿ ಫ್ಲೇಕ್ಸು ನನಗಿದಿಷ್ಟ.
ಆಲ್ರೆಡಿ ಒಂದು ಪೀಸ್ ತಿಂದಾಕ್ಬಿಟ್ಟಿದ್ದಾನೆ.
ಬಂದಂಗ ಆಗ್ತಾ ಇದೆ.
Second piece. What?
ಸ್ಕ್ರೀನ್ ಎಳ್ದಿದ್ರೆ ಇನ್ನೊಂಚೂರು ಲೈಟ್ ಚೆನ್ನಾಗಿ ಬರ್ತಿತ್ತು ಏನೋ.
ಹ್ಞೂ.
ಸ್ಕ್ರೀನ್ ಎಳ್ದಿದ್ರೆ ಇನ್ನೊಂಚೂರು ಫೋಕಸ್ ಚೆನ್ನಾಗಿ ಬರ್ತಿತ್ತು ಅನ್ಸುತ್ತೆ.
ಚಾಲೆಂಜಲ್ಲಿ ಫಸ್ಟ್ ಪಿಜ್ಜಾ ಅಲ್ಲಿ ಸೆಕೆಂಡ್ ಎರಡು ಪೀಸ್ ಮುಗೀತು, ಮೂರನೇ ಪೀಸು.
Acho chango eh.
second ಎರಡು ಪೀಸ್ ಮುಗೀತು, ಮೂರನೇ ಪೀಸು. ಹಾಂ,
ನುಂಗಕ್ಕೆ ಆಗ್ತಿಲ್ಲ.
ಈಗ ಹೆಂಗೆ
ಕೆಲವು ಅಥೆಂಟಿಕ್ ಫುಡ್ಗಳು ಇರ್ತಾವಲ್ಲ, ರಾಗಿ, ನಮ್ಮ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ನಾಟಿ ಕೋಳಿ ಮುದ್ದೆ ಸಾರು, ಆ ಥರ ಪಿಜ್ಜಾನು ಒಂಥರ ಅಥೆಂಟಿಕ್ ಫುಡ್ಡು.
ನೋಡಿ, ನೀನು ಕುತ್ಕೊಂಡ್ರೆ ನಾನು ಅಷ್ಟು ಉದ್ದ ಬರ್ತೀನಿ.
అయిపోయి.
<laughs> ನೀರು ಕುಡಿತಾವ್ರೆ. ಫಸ್ಟ್ ಪಿಜ್ಜಾ ಅದು ಲಾಸ್ಟ್ ಪೀಸ್. ಇದು ಯಾವುದೇ ರೀತಿ ಪ್ರಮೋಷನಲ್ ವೀಡಿಯೋ ಅಲ್ಲ. ಆ್ಯಂಡ್ ಡಾಮಿನೋಸಲ್ಲಿ ಕವರ್ ಇದೆಲ್ಲ ಡಿಸೈನ್ಸ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ, ಕಾಸ್ಟ್ ಕಟ್ಟಿಂಗ್ ನನ್ನ ಪ್ರಕಾರ. ಗೈಸ್, ಖಾಲಿ. So I am shifting the another one. ಇದರಲ್ಲಿ ನಾನು ಎರಡನೇ ಪಿಜ್ಜಾದಲ್ಲಿ ಎರಡು ಪೀಸ್ ತಿಂತೀನಿ, ಅವರಲ್ಲಿ ಎರಡು ಪೀಸ್ ತಿಂತೀನಿ. ಅಲ್ಲಿಗೆ ನಾನು ಚಾಲೆಂಜ್ ಖತಮ್. ಯಾಕಂತಂದರೆ ಎರಡು ಪಿಜ್ಜಾ ಸೇಮ್ ಇತ್ತು. ಯಾವುದದು? Barbecue chicken pizza regular 2 piece same ಇತ್ತು, ಅಂದರೆ 2 ಪಿಜ್ಜಾ. ಆ್ಯಂಡ್ ಇನ್ನೊಂದು ಏನಂತಾರೆ ಇದಕ್ಕೆ,
Sausage.
Sausage pizza ಒಂದು, ಇನ್ನೊಂದು ಲೋಡೆಡ್ ನಾನ್ ವೆಜ್ ಪಿಜ್ಜಾ ಒಂದು. ಸೊ ಇವಾಗ ನಾನು ಸಾಸೇಜ್ ಓಪನ್ ಮಾಡ್ತಾಯಿದ್ದೀನಿ. ಅದರಲ್ಲಿ ನಾನು ಎರಡು ತಿಂತೀನಿ. ನಾನು ವೆಯ್ಟ್ ಮಾಡಲ್ಲ ಅವ್ರು ತಿನ್ನೋರು.
This is challenge.
ಹಾಂ, అందుకే ವೆಯ್ಟ್ చేయకుండా ಎರಡೇ ಎರಡಕ್ಕೆ ಹಾಕತ್ತೀನಿ ನಾನು. ನಿಮ್ಗೂ ಹಾಕ್ಬೇಕಾ?
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಮೇಡಮ್ಮು ಔಟ್ ಆಗ್ತಿದ್ದಾರೆ. ಕ್ವಿಟ್ ಮಾಡ್ತೀರಾ ಮೇಡಮ್? ಚೀನ್ ಟಪಾಕು ಡಮ್ ಡಮ್. I think my wife.
ಯಾವುದೇ ಕಾರಣಕ್ಕೂ ಕ್ವಿಟ್ ಮಾಡಲ್ಲ ನಾನು. ಗಿವ್ ಅಪ್ ಮಾಡೋ ಇಷ್ಟನೇ ಇಲ್ಲ ನನ್ನ ಲೈಫಲ್ಲಿ.
ಎರಡನೇ ರೌಂಡಿನ ಎರಡನೇ ಪಿಜ್ಜಾ, ಅಂದರೆ ಎರಡನೇ ಪಿಜ್ಜಾ. ಸಿಟ್ ಕರೆಕ್ಟ್ಲಿ.
ನೋಡಿ ಗೈಸ್, ಪಿಜ್ಜಾ ಹೇಗೆ ಚೆನ್ನಾಗಿದೆ.
ಸ್ವಲ್ಪ ಬಿಸಿ ಆರೋಗೋಯ್ತು. ಬಿಸಿ ಇದ್ದಾಗ ತಿಂದರೆ ಇನ್ನೂ ಟೇಸ್ಟ್ ಸಕ್ಕದಾಗಿರುತ್ತೆ.
ಹೌದು, ನಂದು ಒಂದು ಪಿಜ್ಜಾ ಖಾಲಿ ಆಗಿದೆ. ಸೊ ಬಾಕ್ಸ್ನ ಎತ್ತಿಡ್ತಾ ಇದ್ದೀನಿ.
ಸೊ ಗೈಸ್, ನಾನು ಇದರಲ್ಲಿ ಎರಡು ಪೀಸ್ ತೊಗೊಂಡಿದ್ದೀನಿ. ಈಗ ನೆಕ್ಸ್ಟು ಫುಲ್ಲಿ ಲೋಡೆಡಲ್ಲಿ ನಂದು ಎರಡು ಪೀಸ್ ತೊಗೊತಾ ಇದ್ದೀನಿ.
ದೊಡ್ಡ ಪೀಸ್ ಪಿಜ್ಜಾ ನಿಮಗೆ.
ಸೊ ನೋಡಿ ಇವರು, ಸೊ ನೋಡಿ ಇವ್ರದ್ದು ಒಂದು ಪಿಜ್ಜಾ ಇವ್ರಿಗೆ ಕೊಟ್ಟಿದ್ದೀನಿ ನಾನು. This is loaded non veg loaded pizza. ನಾನು ನೀರು ಕುಡ್ದಿಲ್ಲ, ಬರೀ ಪಿಜ್ಜಾ ತಿಂತಿದ್ದೀನಿ. This was nice.
ಹಾಂ ಹಾಂ.
ಬಿತ್ತು ಏನು ಅಲ್ಲಿ.
ಇರಲಿ, ಪರವಾಗಿಲ್ಲ. So guys, I am done. ಇನ್ನೊಂದು ಪೀಸ್ ಇದೆ.
ಒಂದು ಪೀಸ್ ಇದೆ.
It's challenge ಯಾ. ಗೊತ್ತಲ್ಲ, ನಾವು ಮಾಂಕ್, ನಾವು ತಿನ್ನೋದ್ರಲ್ಲಿ. Not regularly, but sometimes. ಹಾಕ್ತಿಲ್ವಾ? So guys, I completed my challenge exactly. ನಾನು ಒಂದು 15 ಮಿನಿಟ್ಸಿಗೆ ಡನ್ ಮಾಡಿದ್ದೀನಿ, ಅಂದರೆ ಕ್ಲೋಸ್ ಮಾಡಿ ನಿಂತಿದ್ದು. ನಾವು I am having glass of water.
Friends, ಏನು ಗೊತ್ತಾ, ಒಂದು ಪಿಜ್ಜಾ ತಿನ್ಬೋದು, ಬಟ್ 2 ಪಿಜ್ಜಾ ಚಾಲೆಂಜ್ ನಂಗೆ ಅದ್ರ ಮೇಲೆ ಒಂದು ಹೋಗ್ತಾ ಇಲ್ಲ. ಸೊ ಇಲ್ಲಿಗೆ ಈ ಒಂದು ಚಾಲೆಂಜ್ನ ಸಚಿನ್ ವಿನ್ ಆಗಿದ್ದಾರೆ.
ಸೊ ನೀವು ಇವಾಗ 500 ಕ್ಯಾಶಲ್ಲಿ ಕೊಡ್ತೀರಾ, ಟ್ರಾನ್ಸ್ಫರ್ ಮಾಡ್ತೀರಾ?
ಇವಾಗ ಒಂದು ಟ್ವಿಸ್ಟ್ ಏನು ಗೊತ್ತಾ ಗೈಸ್, ಈಗ 500 ನಾನು ಕ್ಯಾಶ್ ಕೊಡ್ತೀನಿ, ಓಕೆನಾ? ಅದರಲ್ಲಿ ಅವರು ನಮಗೆ ಟ್ರೀಟ್ ಕೊಡಿಸ್ಬೇಕು.
<laughs> ಗಿಣಿ ಬರೀ ಇಂಥವೇ.
ಹೌದು, ಇನ್ ಕೇಸ್ ನಾನು ಗೆದ್ದಿದ್ರು ನಾನು ಅದರಲ್ಲಿ ಟ್ರೀಟ್ ಕೊಡಿಸ್ತಾ ಇದ್ದೆ. ಇವಾಗ ನೀನು ಗೆದ್ದಿದ್ಯಾ, ನೀನು ನನಗೆ ಟ್ರೀಟ್ ಕೊಡಿಸ್ಬೇಕು.
ಸರಿ,
ಏನು
ಡೊಮಿನೋಸ್ಗೆ ಕರ್ಕೊಂಡೋಗ್ತೀನಿ.
ಮತ್ತೆ ಲೈಫಲ್ಲಿ ಇನ್ನೊಂದು 2-3 ತಿಂಗಳು ಪಿಜ್ಜಾ ತಿನ್ನಲ್ಲ ನಾನು, ಆ ಥರ ಆಗಿದೆ. ಗೈಸ್, ಏನು ಗೊತ್ತಾ, ಇವತ್ತು ರಾತ್ರಿ 8 ಗಂಟೆಯಿಂದ 11 ಗಂಟೆ ಒಳಗೆ ಭೂಮಿ ಏನೇನೋ ಆಗೋಗ್ಬಿಡುತ್ತೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಪಿಜ್ಜಾ ತಿನ್ಕೊಂಡು ಪೂರ್ತಿ ಎಲ್ಲ ಏನೇನು ಆಸೆ ಇತ್ತು ಎಲ್ಲನೂ ಮುಗಿಸ್ಕೊಳ್ಳೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಏನು ಅನ್ನಿಸ್ತಾ ಇದೆ ಈ ಸಂದರ್ಭ?
ಏ ಗೈಸ್, ನನ್ನ ಪಿಜ್ಜಾನು ತಿಂತಾ ಇದ್ದಾನೆ ನೋಡಿ
Feeling crazy and I love it.
So guys, ಏನು ಗೊತ್ತಾ, ನನಗೆ 1000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. I am so happy about that.
ಹೀಗೆ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊತೀನಿ. ನಿಮ್ಗೆ ಇಷ್ಟ ಆಗೋ ಥರ, ನಿಮಗೆ ಯಾವ ಥರ ಕೇಳ್ತೀರಾ ಆ ಥರ ವೀಡಿಯೋನ ನಾನು ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ.
ಒಳ್ಳೊಳ್ಳೆ ಕಂಟೆಂಟ್.
ಒಳ್ಳೆ ಒಳ್ಳೆ ಕಂಟೆಂಟ್ನ ನಾನು ಹಾಕ್ತೀನಿ. ಹಾಗೆ ಡೈಲಿ ವ್ಲಾಗ್ಸ್ನ ಮಾಡ್ತೀನಿ, ಬ್ಯೂಟಿ ಟಿಪ್ಸ್ನ ಕೊಡ್ತೀನಿ. ಮತ್ತು ನಿಮಗೆ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಏನೆಲ್ಲ ಮಾಡಬೇಕು ಅದನ್ನು ನಾನು ಮಾಡ್ತೀವಿ, ಅಂದರೆ ನಾವಿಬ್ಬರು ಮಾಡ್ತೀವಿ. ಸೊ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹೊಸ್ದಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ಒಂದು ಪಿಜ್ಜಾ ಚಾಲೆಂಜ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹೋಪ್ ಎಲ್ರಿಗೂ ಇಷ್ಟ ಆಗಿರುತ್ತೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಗೈಸ್, ಇವನು ಬಕಾಸುರ ತಿಂತಾನೆ.
ಏನು ಸರ್? ಅಲ್ಲಿ ಈಗ ಹೇಳಿದ್ರಲ್ಲ, ಅದನ್ನ ಇನ್ನೊಂದ್ಸಲ ಹೇಳ್ತೀರಾ ಪ್ಲೀಸ್, ನನಗೋಸ್ಕರ? Please please please.
Guys, ಇವನು ಬಕಾಸುರ ತಿಂತಾನೆ, ನನಗೆ ತಿನ್ನೋಕ್ಕಾಗಲ್ಲ. ಸೊ friends, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ.
So guys, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮ್ಮ ಎಲ್ಲ ವೀಡಿಯೋಸ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಮ್ಮ ಯಾವುದೇ ಹೊಸ ವೀಡಿಯೋಗಳು ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಎಲ್ರಿಗೂ ಟೇಕ್ ಕೇರ್, ಹಾಗೆ ಎಲ್ರಿಗೂ ಶುಭರಾತ್ರಿ.
ಧನ್ಯವಾದಗಳು. ಜೈ ಕರ್ನಾಟಕ.